Hello.
Hello.
Good morning sir.
Good morning madam. ಏನು ಮಾಡ್ತದೆ?
ಏನಿಲ್ಲ ಸರ್, ಎದ್ದು ಕೆಲಸ ಬೆಳಗ್ಗೆ ಮಾಡಿದೆ, ಫೋನು ರಿಸೀವ್ ಮಾಡಲಿಲ್ಲ ನೀವು.
ನಾನು 6:30 ಮಾಡಿದ್ರೆ ಏನು ಗೊತ್ತಿಲ್ಲ, ನಾನು 7 o'clock ಜಿಮ್ಗೆ ಹೋಗ್ತೀನಿ.
ಹೌದು ಹೌದು ಹೌದು, ಅದೇ ಅನ್ಕೊಂಡೆ ಮೇಡಮ್ ಅವ್ರು ಫೋನ್ ಮಾಡಿರ್ಬೇಕು, ಹೋಗಿರ್ಬೇಕು ಸರ್ ಜಿಮ್ಮಿಗೆ ಅಂತೇಳಿ.
ಹ್ಞೂ ಹ್ಞೂ ಜಿಮ್ಗೆ ಹೋಗಿ ಬಂದಿದ್ದೀನಿ.
ಮತ್ತೆ ಹೋಗಿ ಬಂದ್ರಿ ಸರ್ ಬಿಜಾಪುರ್ಗೆ?
ಹಾಂ, ನಿನ್ನೆ ಹೋಗಿ ಬಂದಿದ್ದೀನಿ. ನಿನ್ನೆ ಬರೋಷ್ಟೊತ್ತಿಗೆ.
ಹೌದಾ ಸರ್? ಎಷ್ಟು ಗಂಟೆಗೆ ಬಂದ್ರಿ? 9 ಗಂಟೆ. ನಾವು ಅಲ್ಲಿ ಬಿಡೋದು ನಿನ್ನೆ ರಾತ್ರಿಗೆ 9:30 ಆಯ್ತು ರೀ ಸರ್.
ಹೌದಾ?
ಅಲ್ಲಿ ಬಿಟ್ಟು 11:30 ಇಲ್ಲಿದ್ದೀವಿ ರೀ ಸರ್.
ಹ್ಞೂ ಹ್ಞೂ
ಅಲ್ಲಿದೆಲ್ಲ ಸಾಮಾನು ತೊಗೊಂಬಂದೀವಿ ರೀ.
ಹಾಂ.
ಮತ್ತೆ ಸರ್, ಏನು ವಾಕಿಂಗ್ ಮಾಡ್ತಿದ್ರಾ?
ಹಾಂ, ಸುಮ್ಮನೆ ಅಲ್ಲಿ ಜಿಮ್ ಮಾಡಿ ಬಂದೇನ, ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿ.
ಹ್ಞೂ ಹ್ಞೂ Lazy walk.
ಲೇಜಿ ವಾಕ್.
ಮತ್ತೆ ಸರ್, ನಿಮ್ಮ ಫ್ರೆಂಡು?
ನಮ್ಮ ಫ್ರೆಂಡ್ ಇವತ್ತು ಅವ್ನು ನಿನ್ನೆ ಅಲ್ಲಿ ಸಾಂಗ್ಲಿ ಹೋಗಿದ್ರು, ಲೇಟಾಗಿ ಬಂದಿನಂತ. ನಾನು ಬೆಳಿಗ್ಗೆ ಜಿಮ್ಮ ವಾಕ್ ಅಂತ ಮೆಸೇಜ್ ಹಾಕಿದನು, ನಾನು ಅದು ನೋಡಿಲ್ಲ. ನಾನು ಮೆಸೇಜ್ ಹಾಕಿಲ್ಲ ಅಂತ ಹೇಳಿ ಅವ್ನು ಬಂದೇ ಇಲ್ಲ.
ಒಳ್ಳೆ ಆಯ್ತು ಬಿಡು ಸರ್, ಇಲ್ಲಾಂದ್ರೆ ಯಾವಾಗ ನಿಮ್ಮ ಹಿಂದೆನೇ ಇರ್ತಾರೆ, ಅದಕ್ಕೆ ಮಾತಾಡೋಕ್ಕೆ ಆಗಲ್ಲ.
ಹೌದೌದೌದು. ಏನು ಮಾಡ್ತದೆ? ಎಲ್ಲ ಖಾಲಿ ಮಾಡಿದ್ರಾ ಮನೆ?
ಹಾಂ, ಖಾಲಿ ಐತ್ರಿ ಸರ್. ಅಂದ್ರೆ ಖಾಲಿ ಆಯ್ತಂದ್ರೆ ಇನ್ನೂ ಇದೆ ರೀ ಸರ್ ಸಾಮಾನು. ಅಂದ್ರೆ ಈಗ ಬೇಕಾದ ನಮ್ಗೆ ಬೇಕಾದ ಸಾಮಾನೆಲ್ಲ ಆಯ್ತು ರೀ, ಮುಗೀತು ಈಗ. ತುಂಬ ಮಿಸ್ ಮಾಡ್ಕೋತಾ ಇದ್ವಿ ಬೆಳಗಾಂಗೆ ಬಂದ್ರೆ, ಸರ್ ಭೇಟಿ ಆಗ್ಲಾರ್ದ ಹೋಗ್ತಾ ಇದ್ದೀವಲ್ಲಪ್ಪ ಅಂತ ಹೇಳ್ರಿ.
ಹ್ಮ್ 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 ಏನೋ ಹೊಸ ಹೊಸ ಫ್ರೆಂಡ್ಸ್, ಧಾರವಾಡ ಫ್ರೆಂಡ್ಸ್ ಆಗ್ತಾರೆ ಬಿಡಿ ಈಗ.
ಇಲ್ಲಪ್ಪ, ನೋಡ್ರಿ ಹೇಳಿದ್ರು ಭಾರಿ. ಆ ಥರ ಎಲ್ಲ ಮಾಡ್ಕೊಳಲ್ರಿ ಫ್ರೆಂಡ್ ಗಿಂಡ್ ಯಾರು. ನಮ್ಮ ಸರ್ ಒಬ್ಬರೇ ಸಾಕು.
ಮತ್ತೆ ಏನಂತಾರೆ ಬೆಳಗಾಂ ಮನೆ ಯಾರಾದ್ರು ಬಂದಿದ್ರು ಮತ್ತೆ ನೋಡಕ್?
ಊರ್ ಸರ್. ಇವತ್ತ?
ಅದೇ ಮನೆ ನೋಡಕ್ ಯಾರಾದ್ರು ಬಂದಿದ್ರಾ ಅಂತ
ಇಲ್ಲ ರೀ ಸರ್. ಹೇಳಿ ಇಟ್ಟಿದ್ದೀವಿ ಅವ್ರಿಗೆ ಇವ್ರಿಗೆಲ್ಲಾನು ರೀ. ಇವರು ಬಸವರಾಜ್ ಅವ್ರು ಸಂಡೇ ಬರ್ತೇನೆ ಅಂತ ಹೇಳಿದ್ದಾರೆ. ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿವ್ರಿ ಸರ್. ನಿನ್ನೆಲ್ಲ ನೋಡಿದ್ರು ಈಗ ತುಂಬಾ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ ಅಲ್ರಿ ಈಗ ಮನೆ. ಎಲ್ಲ ಇದು ಮಾಡಿ ಇಟ್ಟು ಬಂದಿದ್ವಿ. ಸಂಡೇ ಬರ್ತೇನೆ ಅಂತ ಹೇಳಿದಾರೆ ಸರ್ ಅವರು. ನೋಡ್ರಿ, ಒಂದಿಬ್ರು ಮೂರು ಜನ ಇದ್ದಾರಂತೆ. ನೋಡ್ಬೇಕ್ರಿ ಸರ್ ಯಾರು ಇದು ಮಾಡ್ತಾರಂತ. ಮತ್ತೆ ಇನ್ನೊಬ್ರು ಹೇಳಿ ಇಟ್ಟಿದ್ದಾರೆ ಸರ್, ಅವರು ಒಂದೊಂದು 2 ಡೇಸಲ್ಲಿ ಬರ್ತಾರಂತೆ. ಎಲ್ರಿಗೂ ಹೇಳಿಟ್ಟು ಬಂದಿದ್ದೀವಿ ಸರ್.
మరి ಅವ್ರು ಬಂದಾಗೆಲ್ಲ ತೋರ್ಸ್ಕೊಂಡು ಬರ್ಬೇಕು ನಾನು.
ಹೌದು ರೀ, ಬರಬೇಕಾಗತ್ತೆ.
ಹ್ಮ್ ಹ್ಮ್
ಬಂದು ಎಲ್ಲ ತೋರಿಸ್ಬಿಟ್ಟು ನಮ್ಮ ಸರ್ ಭೇಟಿಯಾಗಿ ಹೋಗ್ಬೇಕು ರೀ ಸರ್.
ಹ್ಮ್ ಹ್ಮ್ ಹ್ಮ್.
ಇದೇನಪ್ಪ ಕಾಟ ಅಂತಾರೆ ಸರ್.
ಎಲ್ಲ ಹಾಗೇನು ಯಾವ ಬರ್ತೀರಿ ಬಿಡಿ ಅದು. ಮತ್ತೆ ಅಲ್ಲಿ ಬರ್ಬೇಕಂದ್ರೆ ಈಗ ಎವ್ರಿ ಟೈಮ್ ವೆಹಿಕಲ್ ನೀವೇ ಡ್ರೈವ್ ಮಾಡ್ಕೊಂಡು ಬರ್ತೀಯ?
ಹೌದು. ಇಲ್ಲ ರೀ ಸರ್, ನಿನ್ನೆ ಅವರು ರವಿಯವ್ರು ತೊಗೊಂಬಂದಿದ್ದೆ.
ಹ್ಮ್
ನೆಟ್ಟಿಗೆ ಅವರು ಡ್ರೈವರ್ ಕೊಟ್ಟು ಕಳಿಸಿದ್ರು,
ಹ್ಮ್
ತೊಗೊಂಬಂದೆ. ನೀವು ಬಂದ್ರೆ ನಾ ಒಬ್ಬಳೇ ಬರ್ತೇನೆ ಸರ್, ವೆಹಿಕಲ್ ಇದು ನನ್ನ ಗಾಡಿ ತೊಗೊಂಡು.
ಹ್ಮ್ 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 ಹ್ಮ್.
ನಿಮ್ಗೆ ಕರ್ಕೊಂಡು ಲಾಂಗ್ ಡ್ರೈವ್ ಹೋಗ್ಬಿಡೋದು ಸರ್.
ಫೋರ್ ಅವಾಗ ವೆಹಿಕಲ್ ರಿಜಿಸ್ಟ್ರೇಷನ್ ಆಗಿಲ್ಲ, ಸರಿಯಾಗಿ ಪೊಲೀಸ್ ಹಿಡ್ಕೊಂಡು ಬಿಡ್ತಾರೆ. ಹ್ಮ್ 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 ಹ್ಮ್.
ರಿಜಿಸ್ಟ್ರೇಷನ್ ಆಗಿಲ್ಲ ಅಂತೇಳಿ.
ಮುದ್ದು, ಲವ್ you.
ಅದಕ್ಕೆ
ಹ್ಮ್.
Sir
ಬಂಗಾರ.
ಮತ್ತೆ ಸರ್ ಇವತ್ತು
ಬಾರೆ, ನಿಮ್ ಜೊತೆ ರೊಮ್ಯಾನ್ಸ್ ಮಾಡ್ಬೇಕಂತ ಆಸೆ.
ಅಬ್ಬ ಹ್ಞೂ.
ಹ್ಮ್.
ಹ್ಞೂ
ಮಂಚದ ಮೇಲೆ ಮಲ್ಕೊಂಡು ಇಬ್ರು,
ಹ್ಞೂ ಹ್ಞೂ
ನಿಮ್ ಮೂಗು ಮುದ್ದು ಮಾಡ್ಬೇಕು, ಕಣ್ಣು ಮುದ್ದು ಮಾಡ್ಬೇಕು, ಚೀಕ್ಸ್ ಮುದ್ದು ಮಾಡ್ಬೇಕು, ನೆಕ್ ಮುದ್ದು ಮಾಡ್ಬೇಕು, ಕಿವಿ ಕಚ್ಚಬೇಕು, ನಿಮ್ಮ ಮೇಲೆ ಜೋಕ್ಸ್ ಹಾಕಿ ನಿಮ್ಗೆ ಟೀಸ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಮಾಡ್ಬೇಕು ಅನ್ನಿಸ್ತು, ಟೈಮ್ ಸಿಗಲ್ಲ.
ಹ್ಞೂ
ನೀವು ಬ್ಯುಸಿ, ನಾನು ಬ್ಯುಸಿ, ಅದು ಯಾವಾಗ ಆಗ್ತದೋ ಏನೋ.
ಹ್ಞೂ. ಏನು ಹೌದಪ್ಪ.
ಹ್ಮ್ ಹ್ಮ್.
ಸರಿ ಸರ್, ಇವತ್ತೇ ಬರ್ತೇನೆ ಬಿಡಿ.
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಆ ಸಾರಿ ಒಳಗಡೆ ಹಂಗೆ ಕಾಲ ಮೇಲೆ ಕಾಲೆಲ್ಲ ಮುದ್ದು ಮಾಡ್ಕೊಂತ ಹಂಗೇ ಮೇಲೆ ಹೋಗ್ಬೇಕು.
ಹ್ಞೂ ಹಾಂ
ನಿಮ್ ಪಾದ ಮುದ್ದು ಮಾಡಿ ಹಂಗೆ ಕಾಲು ಥೈಸ್ ಎಲ್ಲ ಮುದ್ದು ಮಾಡ್ಬೇಕು.
ಹ್ಞೂ ಹ್ಞೂ. ಮತ್ತೆ ನೀವೇನು ಫ್ರೀನೇ ಇರೋದಿಲ್ಲ ಸರ್, ಯಾವಾಗಲೂ ಬಿಸಿ.
ಎರಡು ಕಾಲು ಹಂಗೆ ಬಾಯ ತಿನ್ಬೇಕು.
ಹ್ಞೂ
ಹ್ಮ್. ಎಲ್ಲ ನಿಮ್ ತಿನ್ನಕ್ಕೆ.
ಹ್ಞೂ ಹ್ಞೂ
ಹ್ಮ್ ಹ್ಮ್.
ಹ್ಞೂ. ನೀವು ಫ್ರೀನೇ ಇರೋದಿಲ್ಲ ರೀ, ಯಾವಾಗ ನೋಡಿದ್ರೆ ಅಲ್ಲಿ ಹೋಗ್ತೀರಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಇವತ್ತೇನು ಇವತ್ತು ಫ್ರೀ ಇದ್ದೀರಾ?
ಇವತ್ತು ಆಫೀಸಲ್ಲಿ ಇರ್ತೀನಿ.
ಹ್ಞೂ.
ಹ್ಮ್ ಹ್ಮ್.
ಮತ್ತು ಇವತ್ತು ಬಾ ಅಂದರೆ ಬರ್ತಿದ್ದೀವಿ ರೀ, ಬಂದು ಹೋಗ್ತಿದ್ದೆ ನಿಮ್ಮ ಹತ್ರ.
ಬಂದೋದ್ರೆ ಇನ್ನೂ ಹುಚ್ಚಿಡ್ತು ಬಂಗಾರಿ, ಏನಾದ್ರ ವ್ಯವಸ್ಥೆ ಮಾಡಿದ್ರೆ ಬಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಹ್ಮ್. ಅಬ್ಬಾ, ಏ ಮುದ್ದು.
ನಾನು ಬೆಡ್ ಮೇಲೆ ಮಲ್ಕೊಂಡೇ ಮಾತಾಡ್ತಾ ಇದ್ದೀನಿ.
ಅಬ್ಬಾ, ಬರ್ಲಾ?
ಬನ್ನಿ.
ಹ್ಮ್.
ಹ್ಞೂ
ಆ ಥೈಸ್ ಎಲ್ಲ ಕಚ್ಚಬೇಕು ಅನಿಸ್ತು, ಬಟಕ್ಸ್ ಎಲ್ಲ ಪ್ರೆಸ್ ಮಾಡ್ಬೇಕು.
ಹ್ಞೂ.
ಹ್ಮ್.
ನಿಮ್ ಎರಡು ಕಾಲು ಎತ್ತಿ ಬಾಯಿ ಹಾಕಿ ತಿನ್ಬೇಕು ಅನಿಸ್ತು. 10 ವರ್ಷದಿಂದ ಅದಕ್ಕೇನು ಇದೇ ಸಾಗೇ ಇಲ್ಲ ಕಾಣ್ತದೆ.
ಹ್ಞೂ.
ಹೌದಲ್ಲ?
ಹ್ಞೂ.
ಚೆನ್ನಾಗಿ ಮುದ್ದು ಮಾಡಿ ಮುದ್ದು ಮಾಡಿ
ಹ್ಞೂ.
ಹುಚ್ಚು ಮಾಡ್ಬೇಕು ನೀನು.
ಹೌದಲ್ಲ?
ಎಲ್ಲ ಫುಲ್ ಹೀಟ್ ಆಗದಂಗೆ, ಗಾಡಿ ಹೀಟ್ ಆಗದಂಗೆ ಮಾಡ್ಬಿಟ್ಟು ಆಮೇಲೆ ಎದ್ದು ಬಾಯ್ ಅಂತ ಹೇಳ್ತೀನಿ.
ಆ.
Please sir, please sir, please sir, please please ಅಂತ ಹೇಳಿ ನೀವೇ ಹಿಡ್ಕೊಂಡು ಮೈ ಮೇಲೆ ಹಾಕಬೇಕು, ಹಂಗೆ ಮಾಡಿಡ್ತೀನಿ.
ಅಯ್ಯೋ.
ಮುದ್ದು, love you.
Love you too sir.
ಬಾಯಿ ಹಾಕಿ ತಿನ್ಬೇಕು ಅನಿಸ್ತದೆ. ಏನ್ ಕಲರ್ ಇದೆ ಹಬ್ಬ, ವಂಡರ್ಫುಲ್ ಕಲರ್.
ಇವಾಗೆಲ್ಲ ಅದೆಲ್ಲ ಹೇಳ್ತೀರ ಎಲ್ಲ ಬರ್ಬೇಕು ಅನ್ಸುತ್ತೆ.
ನೀವು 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 ನಾವು ಬಟ್ಟೆ ಬಿಚ್ಚಿ ಮಲ್ಕೊಂಡಿದ್ದು ಬ್ಲ್ಯಾಕ್ ಅಂಡ್ ವೈಟ್ ತರ ಇರ್ತೀವಿ.
ಓ, ಹಾಗೇನಿಲ್ಲ.
ಏನೋ ಫುಲ್ ವೈಟ್ ಆಗಿ ಪಳಪಳ ಅಂತ ಇರ್ತೀವಿ, ನಾವು ಬ್ಲ್ಯಾಕ್ ಆಗಿ ಫುಲ್ ಶೈನಿಂಗ್ ಆಗಿರ್ತೀವಿ.
ಓಹೋ, ಭಾರಿ ಸರ್. ನಾನು ಅಷ್ಟೇ ನಮ್ಮ ಸರ್ ಗಟ್ಟಿಯಾಗಿ ಹಿಡ್ಕೊಂಡು ಮಲ್ಕೋಬೇಕಂತ ಆಸೆ ಸರ್ ಕೈ ಮೇಲೆ.
ನಮ್ಮ ಮೇಲೆ ಮಲಗಿಸ್ಕೋಬೇಕಂತ ಆಸೆ, ನಮ್ಮ ಮೇಲೆ ಮಲಗಿಸ್ಕೊಂಡ್ರು ನಿಮ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಮುದ್ದು ಮಾಡ್ತಾ ಚೆನ್ನಾಗಿರ್ತದಲ್ಲ?
ಮತ್ತೆ.
ಬಾ ಮತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೇ ಹೋಟ್ಲ್ ಬುಕ್ ಮಾಡಿ, ಯುಫಾ ಹೋಟ್ಲ್ ಹತ್ರ ಸಾಯಂಕಾಲ ಬುಕ್ ಮಾಡ್ತೀನಿ. ಬಂದು ಅಲ್ಲೇ ಇದ್ಬಿಡಿ. ನಾನು ಬಂದು ಹೋಗ್ತೇನೆ. ಒಂದು ತಾಸು.
ಸರಿ ಸರ್. ಮತ್ತೆ?
ಅಲ್ಲಾದ್ರೆ ಆರಾಮಾಗಿ ನೀವು ಫ್ರೆಶ್ ಆಗಿ ಪಾಪ ಆಗ್ಬೋದು, ಊಟ ಮಾಡ್ಕೊಂಡು ಇರ್ಬೋದು. 5 ಮಿನಿಟ್ಸ್ ಲೇಟ್ ಆದ್ರೂ ಆರಾಮಾಗಿರ್ಬೋದು.
ಆರಾಮಾಗಿರ್ತದ್ರಿ. ಮತ್ತೆ?
ಎಲ್ಲ ಮುದ್ದು ಮಾಡಿ ಮುದ್ದು ಮಾಡಿ ಹಬ್ಬ ಅಂತ ಅನ್ಕೋಬೇಕಾಗಿ ಹಂಗೆ ಮಾಡಿರ್ಬೇಕು.
ಹ್ಞೂ.
ಲವ್ you, ಪಪ್ಪಿ ಕೊಡು.
ಹ್ಞೂ.
ಹಬ್ಬ ಏನೇ ಫುಲ್ ಸ್ಟ್ರಾಂಗ್ ಕೊಡ್ತದೆ ಡರ್ಟಿ ಫಿಲ.
ಇವತ್ತು ಯಾರೂ ಇಲ್ಲ ರೀ ನನ್ನ ಪಕ್ಕ, ನಾನು ಒಬ್ಬಳೇ ಬೆಡ್ ಮೇಲೆ ಒದ್ದಾಡ್ತಾ ಇದ್ದೀನಿ.
ಅಬ್ಬಬ್ಬಾ, ಸುಮ್ಮನೆ ಹಂಗೆಲ್ಲ ಹೇಳಿ ನಮ್ಗೆ ತಲೆ ಕೆಡಿಸ್ಬಿಡ್ತೀವಿ. ನಾವು ಈಗ ಆಫೀಸ್ಗೆ ಹೋಗ್ಬೇಕು, ಅದೇ ನೆನಪು ಬರ್ತಾ ಇರ್ತದೆ.
ಮತ್ತೆ
ಬೆಳಗಾಂನಲ್ಲಿ ಇದ್ದಾಗ ಆ ಮಾತು ಯಾವಾಗಲೂ ಹೇಳಿಲ್ಲ. ದೂರ ಹೋದ್ಮೇಲೆ ಏನು ಬರಕ್ಕಾಗಲ್ಲ, ಸೇಫ್ ಸಾಹೇಬ್ರ ಅಂತ ಬರಕ್ಕಾಗಲ್ಲ ಬಿಡಿ ಅಂತ ಹೇಳಿ.
ಇಲ್ಲಪ್ಪ, ಹಾಗೆ
ನಾನು ಒಬ್ಬನೇ ಇದ್ದೀನಿ, ಬೆಡ್ ಮೇಲೆ ಇದ್ದೀನಿ, ಹಂಗ್ ಮಾಡ್ತಾ ಇದ್ದೀನಿ, ಹಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ.
ನಿಜವಾಗ್ಲೂ ಕೆಳಗಡೆ ಬೆಡ್ ಹಾಕಿದೀವಲ್ರಿ, ಅಲ್ಲಿ ಒಬ್ಬಳೇ ಒದ್ದಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಏನ್ ಡ್ರೆಸ್ ಹಾಕಿದ್ರಿ? ನೈಟಿನ ಅಥವಾ ಚೂಡಿದಾರ?
ಇಲ್ಲ, ಡ್ರೆಸ್ ಹಾಕಿದ್ದೀನಿ, ಚೂಡಿದಾರ್ ಹಾಕಿದ್ದೀನಿ.
ಚೂಡಿದಾರ. ಹ್ಮ್ ಹ್ಮ್
ಕಾಲಿಗೆ ಮೇಲೆ ಹೀಗೆ ಹೀಗೆ ಮಾಡಿಕೊಂಡು ಮಲಗ್ತಾ ಇದ್ದೀನಿ.
ಹ್ಮ್ ಬಾಟಮ್ ತೆಗಿಸ್ಬಿಡ್ರಿ, ನಾನು ಬರ್ತೀನಿ.
ಹೌದಲ್ಲ?
ಹ್ಮ್ ಹ್ಮ್
ಹ್ಞೂ ಬನ್ನಿ, ನೀವೇ ಬಂದು ತೆಗೀರಿ.
Oh my God,
<laughs>
dirtiest
ಮತ್ತೆ
ಮಕ್ಳಿಗೆ ಎಬ್ಸ್ರಿ. ಹ್ಮ್ ಸರಿ ಮತ್ತೆ.
ಇನ್ನೂ ಸ್ವಲ್ಪ ಮಾತಾಡಬೇಕು ನಿಮ್ಮ ಜೊತೆಗೆ.
ಯಾವಾಗ?
ಈಗನೇ.
ಅಪ್ಪಪ್ಪ, ಸೊಂಟೆಲ್ಲ ಹೋಗಿತ್ತು ಎಕ್ಸರ್ಸೈಸ್ ಮಾಡಿ ಮಾಡಿ. ಹ್ಮ್
ಮಸಾಜ್ ಮಾಡ್ಲಾ?
ಹ್ಮ್ ಹ್ಮ್
ಬಂದು ಮಸಾಜ್ ಮಾಡ್ತೇನೆ ಬಿಡಿ.
ಹ್ಮ್ ನಾನು ನಿಮಗೆ ಉಲ್ಟಾ ಮಲಗಿಸ್ಬಿಟ್ಟು ಆಗ ಸರಿ ಸರಿ ಹಾಕಿ ಕೂತ್ಕೊಂಡು ನಿಮ್ಗೆಲ್ಲ ಮುದ್ದು ಮಾಡ್ತೀನಿ.
ಹ್ಞೂ
ಹ್ಮ್ ಹ್ಮ್
ಮಾಡಿ,
ಚೆನ್ನಾಗಿರುತ್ತೆ.
ಹ್ಞೂ
ಹ್ಮ್ ಬ್ಯೂಟಿಫುಲ್. ನೀವು ಸ್ಟಾರ್ಟ್ ಮಾಡಿ ಬಂಗಾರಿ. ವಾಕಿಂಗ್ ಗೀಕಿಂಗ್ ವಾಕಿಂಗ್ ಗೀಕಿಂಗ್, ಇನ್ನು ಬಾಡಿ ಟೋನ್ ಅಪ್ ಆಗ್ತದೆ.
ಹೌದಾ?
ಅಷ್ಟು ಒಳ್ಳೆ ಬಾಡಿ, ಒಳ್ಳೆ ಸ್ಟ್ರಕ್ಚರ್ ಇದೆ, ಎಲ್ಲ ಹಾಳು ಮಾಡ್ಕೊಂತಾ ಇರ್ತೀವಿ.
ಹ್ಞೂ
ಚಿಂತೆ ಮಾಡ್ಕೊಂತಾ ಅದು.
ಇನ್ಮೇಲೆ ನಾನು ಜಿಮ್ಮಿಗೆ ಹೋಗ್ತೇನೆ ಬಿಡ್ರಿ.
ಎದ್ದಿದ್ದೀರಾ?
ಹೋಗ್ತೀನಿ ಇನ್ಮೇಲೆ.
ರೈಟ್.
ನಿಮಗೆ ಹೇಗೆ ಇಷ್ಟ ಬೇಕೋ ಹಾಗೆ ಇರಬೇಕಲ್ಲ, ಎಲ್ಲ ಅದಕ್ಕೆ ಚೆನ್ನಾಗಿ ಪರ್ಸ್ನಾಲಿಟಿನ ಚೆನ್ನಾಗಿ ನೀಟಾಗಿ ಮಾಡ್ಕೊತೀನಿ.
ಹ್ಮ್ ಹ್ಮ್ ಓಕೆ. ರೈಟ್.
ಮತ್ತೆ
ಮಾತಾಡ್ತೀನಿ ಆಮೇಲೆ, ಟಿಫಿನ್ ಮಾಡಿ.
Okay sir, okay okay, bye.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.